ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello.
Sir, TATA zip ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಮಾಡಲ್ ಎರಡು ಸಾವಿರದ ಹದಿಮೂರು ರೀ ಅದು.
ಓನರ್ ಎಷ್ಟೇ ಇದ್ದಾರೆ?
ಓನರ್ ಸರ್, ನಾ ತರ್ಡ್ ಓನರ್ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಅದು ಸರ್, ಮೀಟ್ರ್ ವರ್ಕ್ ಆಗ್ತಲ್ಲ ರೀ ಅದು.
Tyre condition?
ಹಾಂ, ಒಂದು ಫಿಫ್ಟಿ ಪರ್ಸೆಂಟ್ ಇದಾವೆ ರೀ.
ಬಿ ಎಸ್ ತ್ರೀ ಅಲ್ಲ ಇದು?
ಹಾಂ, B S three sir.
B S three. ಎಷ್ಟು ಕೊಡ್ತದೆ mileage?
ಹಾಂ sir, mileage twenty five above ಇದಾವೆ ರೀ ಅದು.
ಹ್ಞೂ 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 ಜಿಪ್ಪು ಜಿಪ್ ಅಷ್ಟೇ ಅಲ್ಲ, ಜಿಪ್ಪು?
ಹಾಂ ರೀ. ಹಾಂ, TATA Ace zip ರೀ ಅದು.
ಜಿಪ್ಪು ಗಾಡಿ. ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದ್ರೆ ಗಾಡಿ?
ಸರ್, ಇಂಜಿನ್ ಸರ್, ಇಂಜಿನ್ ಮಾಡಿಸಿ ಒಂದು ಮೂರು ತಿಂಗಳಾಯ್ತು ಸರ್. ಒಂದು ಮೂವತ್ತೈದು ಸಾವಿರ ಖರ್ಚು ಮಾಡಿ ಇಂಜಿನ್ ಮಾಡ್ಸೀನಿ ರೀ ಅದನ್ನು.
ಇಂಜಿನ್ ಕೆಲಸ ಮಾಡಿಸಿದ್ರೆ?
ಹಾಂ ಸರ್.
Tyre condition?
ಹಾಂ ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಟೈರ್ ಕಂಡೀಷನ್ ಒಂದು ಫಿಫ್ಟಿ ಪರ್ಸೆಂಟ್ ಇದಾವೆ ರೀ. ಸದ್ಯ ನಡೀತೇವೆ, ಹಾಕ್ಸೋಕೆ ಏನು ಅವಶ್ಯಕತೆ ಇಲ್ಲ.
ಲೊಕೇಶನ್ ಗಾಡಿ ಇರೋದು?
ಹಾಂ ರೀ.
ಲೊಕೇಶನ್ ಗಾಡಿ ಇರೋದು?
ಸರ್, ಕೊಪ್ಪಳ ಜಿಲ್ಲೆ, ಗಂಗಾವತಿ ತಾಲೂಕು ಸರ್. ಗಂಗಾವತಿ ಗಂಗಾವತಿಯಿಂದ ಒಂದು ಆರು ಕಿಲೋಮೀಟರ್ ಇರ್ತೈತೆ ರೀ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಒಂದು ಏಯ್ಟಿ ತೌಸಂಡ್ ಹೇಳ್ತೇನೆ ರೀ.
ಒಂಬತ್ತು ಸಾವಿರ?
ಹಾಂ, ಏಯ್ಟಿ ಹೇಳ್ತೇನೆ ರೀ. ಒಂದು ಎಪ್ಪತ್ತಾದರೂ ಬಿಟ್ಬಿಡ್ತೀನಿ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ ಸರ್.
ಹಿಂದ್ಗಡೆ ತೊಟ್ಟಿ ಚೆನ್ನಾಗಿದೆಯಾ?
ಹಾಂ ಸರ್, ಚೆನ್ನಾಗಿದೆ.
ಎಪ್ಪತ್ತು ಸಾವಿರ ಫೈನಲ್ ಅಣ್ಣ?
ಹಾಂ, ಎಪ್ಪತ್ತು ಸಾವಿರ ರೂಪಾಯಿ ಹೇಳಿದ್ದೀನಿ ಸರ್.
ಹ್ಞೂ
ನೋಡೋಣ, ಒಂದು ಸಾವಿರ ಎರಡು ಸಾವಿರ ಹೆಚ್ಚು ಕಡಿಮೆ ಬೇಕಾದ್ರೆ ಮಾಡೋಣ.
ಇನ್ನೊಂದು ಸಾವಿರ ಎರಡು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ ಸರ್.
ಓಕೆ ಓಕೆ ರನ್ನಿಂಗ್ ಆಯ್ತಲ್ಲ ಗಾಡಿ?
ಹಾಂ, ರನ್ನಿಂಗ್ ಇದೆ ರೀ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಸರ್, ಕೊಡೋಣ ರೀ.
Thank you.